ಸಿಎಂ ವಿರುದ್ಧ ಲೋಕಾಯುಕ್ತ ತನಿಖೆ ವಿಚಾರ ಹಾಸನ ತಾಲೂಕಿನ ಗೊರೂರಿನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೆ.ಎನ್.ರಾಜಣ್ಣ ಹೇಳಿಕೆ. ಹೇಮಾವತಿ ನದಿಗೆ ಬಾಗಿಣ ಅರ್ಪಿಸಿ ಹೇಳಿಕೆ. ಸಿಎಂ ವಿರುದ್ಧ ಎಫ್ಐಆರ್ ಆಗಿರುವುದನ್ನು ಕೇಳ್ತೀರಾ? ಕುಮಾರಸ್ವಾಮಿ ಮೇಲೆ ಎಫ್ಐಆರ್ ಆಗಿ ಬೇಲ್ ಮೇಲೆ ಇದ್ದಾರೆ. ಅದನ್ನು ಯಾರು ಕೇಳದೇ ಇಲ್ವಲ್ಲ? ಅವರು ಅಧಿಕಾರದಲ್ಲಿ ಇದ್ದಾರೆ, ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ. ಎಫ್ಐಆರ್ ಆಗಿ ತನಿಖೆ ಮಾಡಲು ಹೇಳಿದ್ದಾರೆ. ತನಿಖೆಯಲ್ಲಿ ಅರ್ಜಿದಾರನದ್ದು ಸರಿ ಇದೆಯಾ, ತಪ್ಪಿದೆಯಾ, ಇವರ ವಾದ ಸರಿ ಇದೆಯಾ ಅನ್ನೋದು ಗೊತ್ತಾಗುತ್ತೆ. ಈಗಾಗಲೇ ಲೋಕಾಯುಕ್ತದಲ್ಲಿ ಎಫ್ಐಆರ್ ಆಗಿದೆ, ನಾಲ್ಕು ಟೀಮ್ ಆಗಿದೆ. ಡಿಸೆಂಬರ್ 24ರೊಳಗೆ ವರದಿಯನ್ನು ಕೊಡಬೇಕಾಗುತ್ತದೆ. ಅವರು ಕಾನೂನಿನನ್ವಯದಲ್ಲಿ ಏನೇನು ಕ್ರಮ ತೆಗೆದುಕೊಳ್ಳಬೇಕು ತೆಗೆದುಕೊಳ್ಳುತ್ತಾರೆ ಎಂದರು.
ಆದ್ರಿಂದ ಸಿಎಂ ವಿರುದ್ಧ ಎಫ್ಐಆರ್ ಕೇಳ್ತೀರಿ ಅಲ್ರಿ, ಕುಮಾರಸ್ವಾಮಿ ವಿರುದ್ಧ ಎಫ್ಐಆರ್ ಆಗಿ ಬೈಲ್ ಮೇಲೆ ಇದಾರಲ್ಲ, ಅದನ್ನ ಯಾರು ಕೇಳೋದೇ ಇಲ್ವಲ್ಲ? ಹೌದಪ್ಪ, ಅವ್ರ ಅಧಿಕಾರದಲ್ಲಿ ಇಲ್ವಾ? ಕೇಂದ್ರದಲ್ಲಿ ಮಂತ್ರಿಗಳಲ್ವಾ ಅವರು? ಕೇಂದ್ರದಲ್ಲಿ ಇರ್ತಕ್ಕ ಬೃಹತ್ ಕೈಗಾರಿಕೆ ಇರ್ತಕ್ಕಂಥದ್ದು, ಅವ್ರು ಇದಕ್ಕಿಂತ ದೊಡ್ಡ ಹುದ್ದೆ ಅಲ್ಲಿ ಇರ್ತಕ್ಕಂಥದ್ದು. ಅವ್ರ ಮೇಲೆ ಎಫ್ಐಆರ್ ಆಗಿದೆ, ಬೈಲ್ ಮೇಲೆ ಇದ್ದಾರೆ, ಅದನ್ನು ಮಾತ್ರ ಯಾರು ಕೇಳಲ್ಲ. ಎಫ್ಐಆರ್ ಆಗಿದೆ. ಎಫ್ಐಆರ್ ಅಲ್ಲಿ ಏನಿದೆ? 72 of the Prevention of Corruption ಆ್ಯಕ್ಟಲ್ಲಿ ಇನ್ವೆಸ್ಟಿಗೇಷನ್ಗೆ ಹೇಳಿದ್ದಾರೆ. ಇನ್ವೆಸ್ಟಿಗೇಷನ್ನಲ್ಲಿ ಏನು ಸರಿ ಇದೆಯಾ, ತಪ್ಪಿದೆಯಾ ಅರ್ಜಿದಾರದ್ದು, ಅಥವಾ ಇವ್ರದ್ದು ವಾದ ಸರಿ ಇದೆಯಾ ಏನು ಅಂತೇಳಿ ಅಲ್ಲಿ ಇನ್ವೆಸ್ಟಿಗೇಷನ್ ಈಗಾಗಲೇ ಲೋಕಾಯುಕ್ತವರು ಎಫ್ಐಆರ್ ಹಾಕಿದ್ದಾರೆ, ನಾಲ್ಕು ಟೀಮ್ ಮಾಡಿದ್ದಾರೆ. ಅವರು ಕೂಡ ಈ ಡಿಸೆಂಬರ್ 24ರ ಒಳಗಡೆ ಅವರು ವರದಿಯನ್ನು ಕೊಡಬೇಕಾಗ್ತದೆ. ಮತ್ತು ಕೋರ್ಟಿಂದ ಆಗ ಬೇಲ್ ತೊಗೊಂಡು ಎಷ್ಟಂತ ಮುಂದೋಗಿದ್ದಾರೆ ಅವರು. ಆದರೆ ಅದನ್ನು ಯಾರು ಒಬ್ಬರು ಪ್ರಸ್ತಾಪನೂ ಮಾಡೋದಿಲ್ಲ ನಿಮ್ಮ ಮೀಡಿಯಾದಲ್ಲಿ. ಸಿದ್ದರಾಮಯ್ಯನವ್ರ ಮೇಲೆ ಎಫ್ಐಆರ್ ಆಯಿತು, ಎಫ್ಐಆರ್ ಆಯಿತು, ಯಾರ ಮೇಲೆ ಎಫ್ಐಆರ್ ಇಲ್ಲ ಹೇಳಿ. ಏ ಆಯ್ತಪ್ಪ, ಎಡಿಜಿಪಿ ಯಾರಿಗೆ ಹಂದಿಗಳು ಅಂತ ಹೇಳಿದ್ದಾರೆ? ನಾನು ಕೇಳಪ್ಪ, ನಾವು ಹಳ್ಳಿನಲ್ಲಿ ಹೇಳೋದ್ಮೇಲ್ರಿ, ಸಗಣಿಯವನ ಹತ್ರ ಸರಸಾಡಬಾರ್ದು, ಗಂಧದವನ ಹತ್ರ ಗುದ್ದಾಡಿ ಅಂತ ನಮ್ಮ ಭಾಷೆಯಲ್ಲಿ ಹೇಳ್ತಾರೆ. ಅದನ್ನು ಜಾರ್ಜ್ ಬರ್ನಾಡ್ ಶಾ ಅವರು ಹೇಳಿದ್ದಾರೆ. ಅವರು ನೀವು ಹಂದಿಗಳ ಜೊತೆ ಜಗಳ ಆಡಬೇಡ್ರಪ್ಪ, ನೀವೆಲ್ಲ you will become dirty ಅಂತ. ಅದೇನು ಅದರಲ್ಲಿ ಏನಂತ ದೊಡ್ಡ ಅರ್ಥೈಸ್ತಕ್ಕಂಥದ್ದು ಏನಿದೆ? ನಾವು ಹಳ್ಳಿನಲ್ಲಿ ಹೇಳೋದೇನ್ರಿ? ಆಯ್ತಪ್ಪ, you see, it is not his words, not his words towards Kumaraswamy, ಗೊತ್ತಾಯ್ತಾ? It is ಅಲ್ಲಲ್ಲ, ಅವ್ರು ಹೇಳಿದ್ ನೋಡಿ, ನೀವು ಅದನ್ನು ಅರ್ಥೈಸ್ತಕ್ಕಂಥದ್ದು ನೀವು ಮೊದಲು ಓದಿ. ಆ ಪತ್ರದಲ್ಲಿರ್ತಕ್ಕಂಥ ಏನು ಹೇಳಿದ್ದಾರೆ, ನೀವು ಯಾರಿಗೂ ಕೂಡ ಅಂಜತಕ್ಕಂಥದ್ದಾಗಲಿ ಯಾವುದೇ ರೀತಿಯ ಬೇರೆ ಬೆದರಿಕೆಗಳಿಗೆ ನೀವು ಯಾರು ತನಿಖಾಧಿಕಾರಿಗಳು ಯಾರು ಕೂಡ ಒಳಗಾಗ್ತಕ್ಕಂಥದ್ದಲ್ಲ, ಅದಕ್ಕೆ ನಾನು ರಕ್ಷಣೆ ಮಾಡ್ತೇನೆ ಅಂತಕ್ಕಂಥದ್ದನ್ನು ಅವ್ರು ಹೇಳಿದ್ದಾರೆ. ಅದಕ್ಕೆ ಪ್ರಯಾರಿಟಿ ಕೊಡಿ. ಅವರು ಇಂಪಾರ್ಷಿಯಲ್ ಆಗಿ ನೀವು ತನಿಖೆ ಮಾಡಿ, ನೀವು ಇಂಪಾರ್ಷಿಯಲ್ ಆಗಿ ತನಿಖೆ ಮಾಡುವಂಥ ಕಾಲದಲ್ಲಿ ನಿಮ್ಮ ಬಗ್ಗೆ ಏನೇ ಸಂದರ್ಭಗಳು ಬಂದು ನಾನು ನಿಮ್ಮ ಜೊತೇಲಿ ಇದ್ದೇನೆ ಅಂತಕ್ಕಂಥ ಒಂದು ಮಾತನ್ನು ಅವರಲ್ಲಿ he has try to imbibe the confidence in the investigating officers. ಅದನ್ನು ಅಪ್ರಿಷಿಯೇಟ್ ಮಾಡ್ಬೇಕು ನೀವು. ಈಗ ನಾವು ಹಳ್ಳಿನಲ್ಲಿ ಈಗಾಗಲೇ ಹೇಳಿದ್ನಲ್ಲ, ಸಗಣಿಯವನ ಹತ್ರ ಸರಸಾದು ಆಡೋದು ಬೇಡಪ್ಪ, ಗಂಧದವನ ಹತ್ರ ಗುದ್ದಾಡಿ ಅಂತ ನಾವೆಲ್ಲ ಮಾತಾಡ್ತೀವಿ. ಅದನ್ನು ಜಾರ್ಜ್ ಬರ್ನಾಡ್ ಶಾ ಅವ್ರು ಹೇಳಿದ್ದಾರೆ.
ಅವ್ರು ಏನು ಹೇಳಿದಾರೆ? ಅದು ಇಂಗ್ಲೀಷ್ನಲ್ಲಿ ಅವರು ಸಗಣಿ, ಗೊಬ್ಬರ, ಗಂಧ ಅವ್ರಿಗೇನು ಗೊತ್ತು? ಯಾರೋ ಐರ್ಲೆಂಡ್ನವ್ರು, ಲಂಡನ್ನಲ್ಲಿ ಅವ್ರಿಗೇನು ಗೊತ್ತಿರ್ತದೆ? ನಾನು ಹೇಳೋದು ನೀವು ಕೇಳ್ರಿ ಇಲ್ಲಿ. ನೀವೆಲ್ಲ ಸುಮ್ಮನೆ ನೀವು ಅದನ್ನು ಸರಿಯಾಗಿ ಜನಗಳಿಗೆ ಮನವರಿಕೆ ಮಾಡಿ.